Audio Jungle.
Chikkodi Lok Sabha ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಧಿಕೃತ ಉಮೇದುವಾರರಾದ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಇವರ ಪ್ರಚಾರಾರ್ಥವಾಗಿ ಇಂದು ಮಜಲಟ್ಟಿ ಗ್ರಾಮದಲ್ಲಿ ಕಾರ್ಯಕರ್ತರ ಸಭೆ ನಡೆಯಿತು. ಯುವ ನಾಯಕರು, ಯುವ ಧುರೀಣರಾದಂಥ ರುದ್ರಪ್ಪ ಸಂಗಪ್ಪಗೋಳ್ ಇವರು ಮಾತನಾಡಿ, ಹನುಮಾನ್ ಏತ ನೀರಾವರಿ ಮತ್ತು ಚಿಕ್ಕೋಡಿ ಜಿಲ್ಲೆ ರಚನೆ ಮಾಡುವ ಸಲುವಾಗಿ ನಾವು ಸತತ ಪ್ರಯತ್ನ ಮಾಡ್ತಾ ಇದ್ದೇವೆ. ಕಾಂಗ್ರೆಸ್ ಪಕ್ಷವು ಇದಕ್ಕೆ ಬೆಂಬಲ ನೀಡಿ ಈ ಕಾರ್ಯಗಳು ಮುಂದಿನ ದಿನಗಳಲ್ಲಿ ಪೂರ್ಣವಾಗಲಿವೆ ಎಂದು ಅವರು ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಕರೋಸಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಎಲ್ಲ ಮತದಾರರು ಅತಿ ಹೆಚ್ಚಿನ ಬೆಂಬಲವನ್ನು ಕಾಂಗ್ರೆಸ್ಗೆ ವ್ಯಕ್ತಪಡಿಸಿದ್ದಾರೆ ಎಂದು ಅವರು ಇಂದು ತಮ್ಮ ಭಾಷಣದಲ್ಲಿ ಹೇಳಿದರು. ಇದೇ ಸಂದರ್ಭದಲ್ಲಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಹಾಗೂ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು, ಕಾಂಗ್ರೆಸ್ ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. TEJ PRABHU NEWS, Majalatti.
ಮಾಡಿದ್ರು ಅದೆಲ್ಲ ಪರಿಪೂರ್ಣವಾಗಿ ಹೇಳಿದರು, ಅದನ್ನ ಹೇಳೋದು ಬೇಡ. ಆದ್ರೆ ನಾ ಇವತ್ತು ಲೋಕಲ್ ಇಶ್ಯೂ ಆಗಿ ಹೇಳ್ತಿದ್ದೀನಿ. ಲೋಕಲ್ ಇಶ್ಯೂ ಏನಾಗಿತ್ತಪ್ಪ ಅಂದ್ರ ಯಾರು ತಪ್ಪು ತಿಳ್ಕೊಬೇಡ್ರಿ. ಇಪ್ಪತ್ತು ವರ್ಷ ಆತ್ ನಾವು ಇವತ್ತು ಬಿಜೆಪಿ ಸಂಸದರನ್ನ ಆಚೆ ಕಳಿಸ್ತಾ ಇದ್ದೀವಿ, ಅಥವಾ ನಾವು ಇದ್ದೇವೆ, ನೀವು ಇದ್ದೇವೆ. ಇವತ್ತು ಇಪ್ಪತ್ತು ವರ್ಷ ಲೋಕಲ್ ನಮ್ಮ ಶಾಸಕ ರಾಯಬಾಗ್ ಶಾಸಕರು ಬಿಜೆಪಿ ಅವರೇ ಇದ್ದಾರು. ಆದ್ರೆ ಎಷ್ಟೋ ಜನ ಸಂಗಪ್ಪ ಅಂತ ಅಂದ್ರೆ ನಮ್ಮ ತಂದೆಯವರು, ನಿಮ್ ಕಾಕ, ನಿಮ್ಮ ಅಜ್ಜ, ನಿಮ್ಗೆಲ್ಲರಿಗೂ ಗೊತ್ತಿದ್ರು, ಚಿರಪರಿಚಿತರು. ಎಷ್ಟೋ ಜನ ನೀರಾವರಿ ನೀರಾವರಿ ಸಲುವಾಗಿ ಬಹಳ ಭಾರಿ ಕುಂದ್ರವ್ರು. ಆಗಿನ ಅರವತ್ತರ ದಶಕದಿಂದ ಇಲ್ಲಿ ತನಕ ಹೋರಾಟ ಮಾಡಿ ಮಾಡಿ ನೀರ್ ತಂದು ಕೊಡ್ಲಿಲ್ಲ, ನಮಗ್ ನೀರ್ ಬರ್ಲಿಲ್ಲ. ಇವತ್ತ ಪರಿಸ್ಥಿತಿ ಹೋರಾಟ ಮಾಡಿ ಅವ್ರು ನಮ್ಮನ್ನ ಅಗಲಿ ಹೋದ್ರು. ಕೊನೆಗೆ ಒಂದು ಆ, ನಾ ಇವತ್ತ ವೇದಿಕೆ ಮೇಲೆ ಆಸೀನರಾದಂತ ರಾಜ್ಯ ರಾಷ್ಟ್ರ ಮಟ್ಟದ ಲೀಡರ್ಗಳನ್ನ ಕೇಳ್ಕೊಳ್ಳೋದು ಏನಪ್ಪಾ ಅಂದ್ರ, ಈ ನಮ್ ನಾಡೇನೈತಲ್ಲ ಇಪ್ಪತ್ತೈದು ಮಡ್ಡಿಗಾಡು ಗುಡಿಗಾಡು ಏರಿಯಾ, ಇಷ್ಟ ಬರಗಾಲ, ಇಷ್ಟ ಹಿಂದುಳಿದ ಇಂಥ ಕ್ಷೇತ್ರ ನಮ್ಮ ರಾಜ್ಯ ರಾಜ್ಯದಾಗ ಎಲ್ಲೂ ಇಲ್ಲ. ಅದಕ್ಕಾಗಿ ನಾನು ನಿಮ್ಮ ವೇದಿಕೆ ಮೇಲೆ ಆಸೀನರಾದಂತ ಹಾಗೂ ಆ ಸತೀಶ್ ಜಾರಕಿಹೊಳಿ ಅವರು ಅವ್ರ ಹತ್ತಿರ ಸದ್ಯ ಯಾಕಪ್ಪ ಅಂದ್ರೆ ಈ ಗಗನದಲ್ಲಿ ಇಲ್ಲಿ ತನಕ ಇಪ್ಪತ್ತ್ ಮೂವತ್ತು ವರ್ಷ ಯಾರು ಮಾಡಕ್ ಆಗ್ಲಿಲ್ಲ. ಎಲ್ಲ ಲೀಡರ್ ಬಂದು ಹೋದ್ರು, ನಮ್ಮ ಆಜುಬಾಜು ಲೀಡರ್ ಎಲ್ಲರೂ ಬಂದು ಹೋದ್ರು, ನೀವು ನೋಡಿದೇನೆ. ಹಾ, ಅದಕ್ಕಾಗಿ ನಾ ಏನ್ ಕೇಳ್ಕೊತಾ ಇದ್ದೇನೆ, ಇವತ್ತೇನಾದರೂ ನಮ್ಮ ಯಶಸ್ವಿ ಹನುಮಾನ್ ಯಾತ್ ನೀರಾವರಿ ಈಗ ಆಲ್ರೆಡಿ ಸಂಗಪ್ಪು ಅಜ್ಜ ಹೋಗುತ್ನಾಗ ಎಲ್ಲಾ ರೆಡಿ ಮಾಡಿಟ್ಟು ಹೋಗ್ಯಾರ. ತಿಳಿದಿಲ್ಲ ಏನಪ್ಪಾ ಅಂದ್ರೆ ಐದು ಕೋಟಿ ರೂಪಾಯಿ ರಿಲೀಸ್ ಆಗಿ ಇವತ್ತು ಸರ್ವೆ ಮಾಡಿ ಎಸ್ಟಿಮೇಟ್ ಮಾಡಿ ಗೌರ್ಮೆಂಟ್ ಸಬ್ಮಿಟ್ ಮಾಡ್ಯಾರ. ಅದ ಮೇಲೆ ಇನ್ನು ಬರೇ ವಾಟರ್ ಅಲೋಕೇಶನ್ ಆಗಿದೆ, ಅದು ಆಗಿದೆ, ಎಲ್ಲ ಆಗಿದೆ. ಇನ್ನು ಬಜೆಟ್ ಸೇರ್ಸೋದು ಅಷ್ಟದ. ಸುಮಾರು ಆಗಿನ ಎಸ್ಟಿಮೇಟ್ ರೇಟ್ ಪ್ರಕಾರ ನಾಲ್ಕುನೂರ ಮೂವತ್ತು ಕೋಟಿ ರೂಪಾಯಿ ಇತ್ತು. ಇವತ್ತಿನ ಎಸ್ ಆರ್ ರೇಟ್ ಪ್ರಕಾರ ಜಾಸ್ತಿ ಆಗ್ಬೋದು, ಆರ್ನೂರು ಕೋಟಿ ತನಕ ಆಗ್ತದ. ಅದಕ್ಕಾಗಿ ನಾನು ನಿಮ್ಮ ಪರವಾಗಿ, ನಮ್ಮ ಭಾಗದ ಪರವಾಗಿ ವೇದಿಕೆ ಮೇಲೆ ಆಸೀನರಾದಂಥವ್ರು ಹಾಗೂ ಸತೀಶನ ಜಾರಕಿಹೊಳಿ ಪಾದ ಕಮಲಗಳಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೇನೆ. ಯಾಕಪ್ಪ ಅಂದ್ರ ಇವತ್ತಿನ ಸದ್ಯ ಪರಿಸ್ಥಿತಿ ಹೇಳ್ತಾ ಇದ್ದೇನೆ ನಾನು. ಏನಾಗೈತಪ್ಪ ಅಂದ್ರೆ ಪರಿಸ್ಥಿತಿ, ಒಂದು ಸಾವಿರ ಫೂಟ ಬೋರ್ವೆಲ್ ಹೊಡೆದ್ರು ನಮ್ಗೆ ಕುಡಿಯಾಕ ನೀರಿಲ್ಲ, ದನಗಳ ನೀರಿಲ್ಲ, ಮನುಷ್ಯರಿಗೆ ನೀರಿಲ್ಲ.
ರೊಕ್ಕ ಇಲ್ಲ. ಅದಕ್ಕಾಗಿ ನಾ ಏನ್ ಹೇಳ್ತಾ ಇದ್ದೇನಪ್ಪ ಅಂದ್ರೆ, ಹಿಂದಿನ ಸಿದ್ದರಾಮಯ್ಯ ಕಾಂಗ್ರೆಸ್ ಗೌರ್ಮೆಂಟ್ ಅವರು ಇದ್ದಾರೆ, ಅವರೊಂದು ಪ್ರಯತ್ನದಿಂದ ಯಾವಾಗ ಸಂಗಪ್ಪಗಳ ನಿಮ್ಮ ಕಾಕ ನಿಮ್ಮ ಪ್ರೀತಿಯ ಅಜ್ಜನವರ ಹೊಳೆ ನೀರಿನ ಕೆರೆಗಳಿಗೆ ತುಂಬಬೇಕಂತ ಒಂದು ಪ್ರಾಜೆಕ್ಟ್ ಇತ್ತು, ಒಂದು ಪ್ರಾಜೆಕ್ಟ್ ಯಶಸ್ವಿ ಆಯಿತು. ಬಟ್ ನಮ್ ದುರ್ದೈವ ಕೃಷ್ಣಾ ನದಿಯಿಂದ ಆಗ್ಲಿಲ್ಲ, ಹಿರಣ್ಯಕೇಶ ಹೊಳೆಯಿಂದ ತಂತು. ಹಿರಣ್ಯಕೇಶ ಹೊಳೆಯಿಂದ ಬರುವುದು ಹುಕ್ಕೇರಿ ತಾಲೂಕು ಕೆರೆಗಳು ತುಂಬಿಕೊಂಡು ನಾವು ಚಿಕ್ಕೋಡಿ ತಾಲೂಕು ಬರೀ ನಾಲ್ಕು ಕೆರೆಗಳು ತುಂಬಿದು. ಅದು ಲಾಸ್ಟಕ್ಕೆ ನಮ್ಮ ನೀರು ಪೂರೈಸ್ತಾ ಇಲ್ಲ, ನೀರು ಸಿಗ್ತಾ ಇಲ್ಲ. ಆದ್ರೂ ಆ ಕೆರೆ ಆ ಪ್ರಾಜೆಕ್ಟ್ ಇಂದ ನಮ್ಗೆ ಅನುಕೂಲ, ಒಂದು ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇತ್ತು, ಅದು ಅನುಕೂಲ ಆಯ್ತು. ಯಾವತ್ತ ನಾವು ಜನವರಿಗೆ ನಮ್ಮ ಬೋರ್ವೆಲ್ ಎಲ್ಲ ಖಾಲಿ ಆಗೋದು, ಇವತ್ತ ಫೆಬ್ರವರಿ ಮಾರ್ಚ್ ಏಪ್ರಿಲ್ ಖಾಲಿ ಆಗ್ತಾ ಇದಾವ. ಅದರಿಂದ ಅನುಕೂಲ ಆಗಿದೆ. ನಮ್ಮ ಸಿದ್ದರಾಮಯ್ಯ ಸರ್ಕಾರ, ಹಿಂದಿನ ಸಿದ್ದರಾಮಯ್ಯ ಸರ್ಕಾರದ ಎಂ ಬಿ ಪಾಟೀಲ್ ನೀರಾವರಿ ಮತ್ತು ನಾನು ನಿಮ್ಮ ಪರವಾಗಿ ಕೋಟಿ ಕೋಟಿ ನಮಗನ್ನ ಹೇಳ್ತಾ ಇದ್ದೀನಿ. ಅದೇ ಪ್ರಕಾರ ಇವತ್ತು ಆರ್ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇವತ್ತು ಯಾರಾದ್ರೂ ಮಾಡಕ್ ಸಾಧ್ಯದ್ರ ಯಾರಾದ್ರೂ ಮಾಡಕ್ ಸಾಧ್ಯದ್ರ ಸತೀಶ್ ಅಣ್ಣ ಜಾರಕಿಹೊಳಿ ಒಬ್ಬರೇ ಗಂಡುಗಲಿ, ಅವರೊಬ್ಬರೇ ಗಂಡಸು. ಯಾಕೆ ಹೇಳ್ತಾ ಇದೆ ಅಂತ ತಿಳ್ಕೊಳ್ರಿ. ಹಿಂದೂ ಇಪ್ಪತ್ತು ವರ್ಷ ಯಾರು ಮಾಡಿಲ್ಲ, ಮೂವತ್ತು ವರ್ಷ ಯಾರು ಮಾಡಿಲ್ಲ, ಇನ್ನೇನಾದ್ರೂ ಮಾಡಿಲ್ಲ ಸತೀಶ್ ಅಣ್ಣ ಜಾರಕಿಹೊಳಿ ಒಬ್ಬರೇ ಮಾಡ್ತಾರ. ನಿಮಗೆ ಹೇಳ್ತಾ ಇದ್ದೇನೆ, ನಮ್ಮ ಮನೆಗೆ ಬಂದಾಗ ಅವತ್ತಲ್ಲಿ ಒಂದು ಮಾತು ಕೊಟ್ಟು ಹೋಗ್ಯಾರ, ಇದು ನೂರಕ್ಕೆ ನೂರಪ್ಪ, ಇದು ನನ್ನ ಏರಿಯಾಕ್ಕಿಂತ ಬಹಳ ಕಷ್ಟದಲ್ಲಿ ಈ ಜನ ಇದ್ದಾರೆ. ಈ ಪ್ರಾಜೆಕ್ಟ್ ನನ್ನ ನಾಲ್ಕು ವರ್ಷಗಳಿಂದ ಸರ್ಕಾರ ಅವಧಿ ಮುಗಿಯೋದ್ರೊಳಗೆ ನಿಮ್ಮ ನೀರು ಓಡಿಸಿ ಅಂತ ಇದ್ದಾರೆ. ಅದನ್ನು ನೋಡಿ ಓಟ್ ಹಾಕ್ರಿ. ಯಾವ ರೊಕ್ಕ ಸೆಳೆಗೆ ಆಮಿಷ ಮಾಡಕ್ ಹೋಗ್ಬೇಡ್ರಿ, ಯಾವ ಧರ್ಮ ಜಾತಿ ಅವನ್ನೆಲ್ಲ ವಿಚಾರ ಮಾಡಕ್ ಹೋಗ್ಬೇಡ್ರಿ. ನಮಗೇನ್ ಬೇಕಾಗಿದೆ? ನೀರ್ ಬೇಕಾಗಿದೆ. ನೀರಿಲ್ಲ ನಮ್ದೇನಿಲ್ಲ, ನೀರಿದ್ರ ಎಲ್ಲ. ಅದಕ್ಕಾಗಿ ಇದೊಂದು ನಮ್ಮ ಗಂಡುಗಲಿ ನಮ್ಮ ಕ್ಷೇತ್ರಕ್ಕೆ ಎಂಟ್ರಿ ಆಗ್ತಾ ಇದೆ, ನೀರು ಕೊಡ್ತಾ ಇದೆ. ಒಂದು ವಿಶ್ವಾಸ ಇಡೋಣ, ವಿಶ್ವಾಸ ತಕ್ಕಂತ ನಡ್ಕೊಳ್ತಾರ, ಹಂಡ್ರೆಡ್ ಪರ್ಸೆಂಟ್ ನೀರು ಬರ್ತಾರ. ಒಬ್ಬೊಬ್ರು ಇಲ್ಲಿ ಏನೇನು ಕೂಡಿ ಒಂದೊಂದು ಹತ್ತತ್ತು ಹೋಟಿ ನೀವು ತಯಾರು ಮಾಡ್ಬೇಕು ಇವತ್ತು ನೀರಾವರಿ ಸಲುವಾಗಿ, ನೀರು ಸಲುವಾಗಿ. ನಿಮ್ಮ ಕೈ ಮುಗಿದ ನಿಮ್ಮ ಪಾದಗಳಿಗೆ ಕಾಲು ಬಿದ್ದು ಕೇಳ್ಕೊಳ್ತಾ ಇದ್ದೇನೆ, ಕೇಳ್ಕೊಂಡು ಯಾರ ಸಲುವಾಗಿ? ನಿಮ್ಮ ಸಲುವಾಗಿ. ಇವತ್ತೇನು ಸಂಘ ಒಂದ್ ಸಾವಿರ ಎಕರೆ ಜಮೀನಿಲ್ಲ, ಹತ್ತು ಎಕರೆ ಜಮೀನಿದೆ. ಹತ್ತು ಎಕರೆ ನಾಲ್ಕು ಮಂದಿ ಎರಡೂವರೆ ಎರಡೂವರೆ ಎಕರೆ ಜಮೀನು ಬರ್ತದ. ಆದ್ರೆ ನಮಗೆ ಬೇಕಾಗಿದ್ದು ನಿಮ್ಮ ಹತ್ತಾರು ಕನಸ, ನಿಮ್ಮ ನಿಮ್ಮ ಕಾಕಾರ ಕನಸ. ಈ ಮದಿಗಾಡ ಇಪ್ಪತ್ತೈದು ಸಾವಿರ ಎಕರೆ ಜಮೀನು ನೀರಾಗ್ತದ. ಆಯ್ತಾ? ಅದು ಹೆಂಗದಪ್ಪ? ಗೋದ ದೂದ ದೂದಗಂಗಾ ನದಿಯಿಂದ ನಿಮ್ಗೆ ಎಲ್ಲರಿಗೂ ಗೊತ್ತಾಗಬೇಕು. ವೇದಿಕೆ ಮೇಲೆ ಏನು ಬ ಏನ್ ಬಡಬಡ್ಸದಪ್ಪ ಬೈದ್ರ ಬೈವರಕ. ಅಲ್ಲಿ ದೂದಗಂಗಾ ಹೊಳೆಯಿಂದ ನಾಯಂಗ್ರಾಜ್ ಕೆರೆಗೆ ಬಂದು ನಾಯಂಗ್ರಾಜ್ ಕೆರೆಯಿಂದ ಎರಡು ಲಿಫ್ಟ, ಒಂದು ತಾರ್ನೋಳ್ ತುದಿಯಿಂದ ಈ ಕರುಚಿ ಸಿಮಿ ಲಘು ತುದಿ ಬರ್ತದ, ಒಂದು ಹತ್ಲಾಕ್ ಲಘು ತುದಿಯಿಂದ ಮುಗುಳಿ ತುದಿಗೆ ಬರ್ತದ. ಅಲ್ಲಿಂದ ನೀರೆಲ್ಲ ಬೈಪರ್ಕೆಟ್ ಆಗಿ ಎಲ್ಲಾ ಕಡೆ ಹೋಗಿ ಗುಡ್ಡ ಮಡ್ಡಿ ಹಳ್ಳ ಕೊಳ್ಳ ಕೆರೆಗಳೆಲ್ಲ ಆರಾಮ್ ಎಲ್ಲಿ ತನಕಪ್ಪ ಮಾರ್ಚ್ ತನಕ ತುಂಬಿರ್ತಾವ, ಹಳ್ಳ ಇರ್ತದ. ನಮ್ಗೆ ಯಾವಾಗೂ ನೀರು ಕಡಿಮೆ ಇರೋದಿಲ್ಲ. ಇದು ದೊಡ್ಡ ಪ್ರಾಜೆಕ್ಟ್ ಅದ. ಅದಕ್ಕಾಗಿ ಸರ್ಕಾರದವ್ರು ಇದನ್ನ ಗಮನ ಕೊಟ್ಟು ಮಾಡಬೇಕಾಗಿ ನಾ ಕೇಳ್ಕೊತಾ ಇದ್ದೇನೆ. ಎರಡನೇದಾಗಿ ಹೇಳ್ತೇನೆ, ಎರಡು ನಿಮಿಷ, ಎರಡು ನಿಮಿಷ, ಇಲ್ಲ ಎರಡು ನಿಮಿಷ. ಮತ್ತೊಂದು ಸತೀಶನ ಜಾರಕಿಹೊಳಿ ಮತ್ತೊಂದು ಮಾತು ಕೊಟ್ಟಾರೆ. ಏನಪ್ಪಾ ಅಂದ್ರ ಈ ಸಂಘದ ನಾವು ಬಹಳ ಆತ್ಮೀಯವಾಗಿದ್ದು ಅವ್ರ ಕಾಕಾಜೋಡ ಮೂವತ್ತು ವರ್ಷ ಸಂಬಂಧದ ಮೂವತ್ತು ನಲವತ್ತು ವರ್ಷಗಳಿಂದ ಚಿಕ್ಕೋಡಿ ಜಿಲ್ಲಾ ಮಾಡುವ ಸಲುವಾಗಿ ಹೋರಾಟ ಮಾಡ್ಕೊತ ಬಂದ್ರು. ಜಿಲ್ಲಾ ಮಾಡಕ್ ಯಾರಿಗೂ ಆಗ್ಲಿಲ್ಲ. ಆದ್ರೆ ಅವರೊಂದು ಆ ಜಿಲ್ಲಾ ಹೋರಾಟ ಐವತ್ತು ಅರವತ್ತು ದಿವಸ ಉಪವಾಸ ಸತ್ಯಾಗ್ರಹ ಕೂತ್ರು. ಯಾವ ತರ.